ಸಮಸ್ತ ವೀಕ್ಷಕರೇ, ನನ್ನ ನಮಸ್ಕಾರಗಳು. ಏನು ನಾವೀಗ ನಮ್ಮ ಮುಳಬಾಗಿಲು ನಗರದ ಶ್ರೀ ಸೋಮೇಶ್ವರ ಪಾಳ್ಯ ಕೆರೆ ಇತ್ತೀಚೆಗೆ ಕೋಡಿ ಹೋಗಿತ್ತು. ಆದರೆ ಇಲ್ಲಿ ಏನನ್ನೋದು ವಾತಾವರಣ, ಈ ಕೆರೆ ಬಂದ್ಬಿಟ್ಟು ತುಂಬ ಕಲ್ಮುಷಿತಗೊಂಡಿದೆ, ವಾಸನೆ ಬರ್ತಾಯಿದೆ. ಏನಂತ ಕಾರಣ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಕಲರ್ ಚೇಂಜ್ ಆಗಿಬಿಟ್ಟಿದೆ ನೀರು. ಯಾವುದರಿಂದ ಈ ಥರ ಆಗಿದೆ, ಏನಾಗಿದೆ ಅಂತ ಏನು ಅರ್ಥ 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 ಆಗ್ತಾಯಿಲ್ಲ ಇದ್ರದ್ದು ವಿಚಾರ. ಇಲ್ಲೆಲ್ಲ ಸ್ಥಳೀಯರು ಹೇಳ್ತಾರೆ, ಈ ಥರ ವಾಸನೆ ಬರ್ತಾಯಿತ್ತು, ನಾವು ಈ ಥರ ನಗರಸಭೆಯವರಿಗೆ ಹೇಳಿದ್ಮೇಲೆ ಅವ್ರು ಬಂದು JCBಲಿ ಬಂದು ಇಲ್ಲ ಏನು ಕೆರೆ ಕೋಡಿ ಹೋಗುತ್ತಲ್ಲ, ಅಲ್ಲಿ ತೆರವು ಮಾಡಿದ್ದಾರೆ. ನೋಡ್ಬೋದು ದೃಶ್ಯಗಳಲ್ಲಿ ಕೆರೆ ಸ್ವಲ್ಪ ಕಟ್ಟೆ ಹೊಡೆದು ನೀರೆಲ್ಲ ಆಚೆ ಬಿಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ನಾವು ದೃಶ್ಯಗಳಲ್ಲಿ ನೀರು ನೋಡಿ ಹೆಂಗಿದೆ, ತುಂಬ ಹಸಿರಾಗಿದೆ. ಏನಂತ ಅರ್ಥ ಆಗ್ತಾ ಇಲ್ಲ ಇದು. ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಸ್ಥಳಕ್ಕೆ ಆಗಮಿಸಿ ಇಲ್ಲಿ ಏನಾಗ್ತಾ ಇದೆ ಏನು ಅಂತ ಸ್ವಲ್ಪ ಗಮನ ಹರಿಸಿ ಇಲ್ಲಿನ ಸುತ್ತಮುತ್ತಲಿನ ಜನತೆಗೆ ಏನು ಇಲ್ಲಿ ವಾಸ ಮಾಡುವಂಥ ಜನರು ತುಂಬ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಸೊಳ್ಳೆಗಳಾಗಿರ್ಬೋದು, ಸಾಂಕ್ರಾಮಿಕ ರೋಗಗಳಾಗಿರ್ಬೋದು ತುಂಬ ಹರಡ್ಬೋದು ಅಂತ ಒಂದು ಎಚ್ಚರಿಕೆ ಇದು. ನೋಡ್ಬೋದು ದೃಶ್ಯಗಳಲ್ಲಿ ತುಂಬ ವಾಸನೆ ಬರ್ತಾಯಿದೆ. ಇಲ್ಲಿನ ಸ್ಥಳೀಯರು ಹೇಳ್ತಾರೆ ಏನಂತೆ, ಈ ಕೆರೆಗೆ ಇತ್ತೀಚೆಗೆ ಈ ಕೆರೆಗೆ ಈ ಕೋಳಿ ತ್ಯಾಜ್ಯ ಆಗಿರ್ಬೋದು, ಈ ಕುರಿದು ತ್ಯಾಜ್ಯ ಆಗಿರ್ಬೋದು, ಎಲ್ಲ ಎಲ್ಲ ತಂದು ಇಲ್ಲ ಹಾಕ್ತಾರಂತೆ. ಕಸ ಎಲ್ಲ ಗಲೀಜೆಲ್ಲ ತಂದು ಹಾಕ್ತಾರಂತೆ ಇದರಲ್ಲಿ. ಅದರಿಂದ ಇದು ಈ ಥರ ನೀರು ಬಿಟ್ಟಿದ್ದಾರೆ. ನೋಡ್ಬೋದು ದೃಶ್ಯಗಳಲ್ಲಿ.
ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ, ಇದಕ್ಕೆ ಸೂಕ್ತವಾದ ರಾಜಕಾಲುವೆ ಇಲ್ಲ, ರಾಜಕಾಲುವೆ ಇಲ್ಲ. ಇಲ್ಲಿ ಸೂಕ್ತವಾದ ನೀರು ಹೋಗೋದಕ್ಕೆ ರಾಜಕಾಲುವೆ ಇಲ್ಲ. ರಾಜಕಾಲುವೆ ಎಲ್ಲ ಫುಲ್ಲು ಕಬ್ಜಾ ಆಗಿ ಹೋಗಿದೆ. ಇಲ್ಲಿ ನೀರು ಹರಿಯೋದಕ್ಕೂ ಒಂದು ಸೂಕ್ತವಾದ ಇದಿಲ್ಲ, ರಾಜಕಾಲುವೆ ಇಲ್ಲ. ಈ ನೀರು ಹೋದರೂ ಕೂಡ ಎಲ್ಲ ಫುಲ್ಲು ಅಲ್ಲೇ ಸ್ಟಕ್ ಆಗಿಬಿಡ್ತದೆ. ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ. ನೋಡ್ಬೋದು ದೃಶ್ಯಗಳಲ್ಲಿ ಕಲರೇ ಚೇಂಜ್ ಆಗಿಬಿಟ್ಟಿದೆ. ನೋಡಿ ಇಲ್ಲಿ ಕಲರೇ ಚೇಂಜ್ ಆಗಿದೆ, ಏನಂತ ಅರ್ಥ ಆಗ್ತಾ ಇಲ್ಲ. ನೋಡಿ ಹೆಂಗಿದೆ ಕಲರ್. ಕಲರ್ ಚೇಂಜ್ ಆಗಿದೆ, ವಿಷಪೂರಿತವಾಗಿದೆ ನಮ್ಮ ಈ ಸೋಮೇಶ್ವರ ಪಾಳ್ಯದ ಕೆರೆ. ಸಂಬಂಧಪಟ್ಟ ಅಧಿಕಾರಿಗಳು ಏನು ಸ್ಥಳಕ್ಕೆ ಆಗಮಿಸಿ ಇಲ್ಲಿ ಏನು ಆಗ್ತಿದೆ ಏನಂತ ಇದ್ರ ಬಗ್ಗೆ ಸೂಕ್ತವಾದ ಗಮನ ಹರಿಸಿ ಸಮಸ್ಯೆಗಳನ್ನು ಬಗೆಹರಿಸಬೇಕು ತಮ್ಮಲ್ಲಿ ವಿನಂತಿ. ಕಲರ್ ಚೇಂಜ್ ಆಗಿದೆ, ಏನಂತ ಅರ್ಥ ಆಗ್ತಾ ಇಲ್ಲ. ಈಗ ಇದಕ್ಕೆ ಕೆರೆಗೆ ಏನನ್ನ ಮಿಕ್ಸ್ ಮಾಡಿದಾರಾ ಏನು ಅಂತ ಅರ್ಥ ಆಗ್ತಾ ಇಲ್ಲ. ವಿಷ ಹಾಕಿದಾರಾ ಏನು ಅಂತ ಅರ್ಥ ಆಗ್ತಾ ಇಲ್ಲ. ಆ ಥರ ಸ್ಥಿತಿ ಇದೆ ಇಲ್ಲಿ ದೃಶ್ಯಗಳಲ್ಲಿ. ಬಟ್ ಕೆರೆ ಕೋಡಿ ಹೋಗೋ ಜಾಗದಲ್ಲಿ ಏನೋ ಕಟ್ ಮಾಡಾಕಿದ್ದಾರೆ.